ಹಾಯ್ ಹಲೋ, ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯ ಪಂದೆನ್ನುವೆ. ಯಾನ್ ಹುಷಾರುಲ್ಲೆ. ಮಸ್ತ್ ದಿನ ಆಂಡ್ ವ್ಲಾಗ್ಸ್ ಪಾಡದೆ, ಮಸ್ತ್ ಬ್ಯುಸಿ ಇತ್ತೆ, ಅಂಚಿ ಇಂಚಿ ಪಂದೊಂತೆ ಬೇಲೆ ಅವು ಉಂದು ಪಂದಿತ್ತನ. ಸೊ ಅಂಚಾದ್ ಪಾಡ್ರಗಾತಜಿ ಓಲ ವೀಡಿಯೋಸ್ನು. ಸೊ ಅಪ್ಡೇಟ್ಸ್ ಕೊರೊಡು ಎನ್ನ ಅವು ಎನ್ನ ಕರ್ತವ್ಯ. ಸೊ ವ್ಯೂವರ್ಸ್ ವೆಯ್ಟ್ ಮಲ್ತೊಂದು ಇಪ್ಪೆರ್. ಸೊ ಅಂಚಾದ್ ಮುರಣ್ಣಿಡ್ದು ಏನ ಪೂರ ಆತಂಡ್ ಅವೆತ್ತ ಬಗ್ಗೆ ಅಪ್ಡೇಟ್ ಕೊರ್ಕ ಪಂದ್ ಈ ವ್ಲಾಗ್ ಮಲ್ತೊಂದುಲ್ಲೆ. ಸೊ ಕನ್ನಡಡ್ ಎನ್ನ ವ್ಲಾಗ್ಸ್ ಕಂಟಿನ್ಯೂ ಆದ್ ಜಾಸ್ತಿ ಆದ್ ಪಾಡೊಂದಿಪ್ಪೆ ಯಾನ್. ಸೊ ಮಸ್ತ್ ಜನ ಕನ್ನಡ ಫಾಲೋ ಚಾ ಯೂಟ್ಯೂಬ್ ಚಾನಲ್ ಎಲ್ಲ ಫಾಲೋ ಮಲ್ತೊಂದು ಇಪ್ಪುನಕುಲು ಉಲ್ಲೆರ್ ನೆಟ್ಟೆಲ್ಲ. ಅಕ್ಲೆಗ್ ಆಲ್ಮೋಸ್ಟ್ ಗೊತ್ತುಂಡು ವಿಷಯ ದಾದ ಪೂರ ಪಂದ್. ಸೊ ಕೆಲವೆರ್ ಗೊತ್ತಿಜ್ಜಂದಕ್ಕೆಲ್ಲ ಉಲ್ಲೆರ್ ನೆಟ್. ಪೊಸ ಪಂಡ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ಈ ಖಾಲಿ ಸಬ್ಸ್ಕ್ರೈಬ್ ಮಲ್ತೊಂದು ಈ ಒಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ತೊಂದು ಇಪ್ಪುನಕ್ಲೆಗ್ ಅಪ್ಡೇಟ್ ಕೊರ್ಪುನ ಧರ್ಮ. ಸೊ ಅಂಚಾದ್ ಸೊ ಮಿಡ್ಲೆಡ್ ಈ ಮಂತ್ ದಾದನ ಒಂಜಿ ಒಂಥರ ಎಡ್ಡೆ ಅಂದೆಲ್ಲ ಪಂಡ್ರಗ ಪೂಜಿ, ಹಾಲಂದಲ ಪಂಡ್ರಗ ಪೂಜಿ, ಆ ಒಂಜಿ ರೀತಿಡ್ ಇತ್ತೇನೆ. ಬಟ್ ಆಲ್ಮೋಸ್ಟ್ ಒಂಥರ ಒಂಜಿ ರೀತಿದ ಬಂಗನೆ ಇತ್ತೇನೆ ಈ ಒಂಜಿ ತಿಂಗೊಳ್ಡು ಎಂಕ್, ಈ ಒಂಜಿ ಮಂತ್ಡ್. So month starting day check ಮಲ್ಪುನಾಗ haemoglobin ಮಸ್ತ್ ಕಮ್ಮಿ ಉಂಡು ಪಂದ್ ಬತ್ತಂಡು. ಸೊ ಅಂಚಾದ್ ನಾಲ್ ಇಂಜೆಕ್ಷನ್ಸ್ ಇತ್ತಂಡು. ಇಂಜೆಕ್ಷನ್ ಪಂಡ ಹಿಮೋಗ್ಲೋಬಿನ್ ಜಾಸ್ತಿ ಆವರೆಗೋಸ್ಕರ ಇಂಕ್ ಇಂಜೆಕ್ಷನ್ ಕೊರ್ದಿತ್ತೆರ್. ಎನ್ನ ಹಿಮೋಗ್ಲೋಬಿನ್ ಇತ್ತಿನ seven point three. So pregnancy timed ಆಯ್ನಾತ್ ಜಾಸ್ತಿ ಹಿಮೋಗ್ಲೋಬಿನ್ ಇಪ್ಪೊಡು. ಅಂಚಾದ್ almost twelve eleven to twelve minimum ಆಂಡಲ ಇಪ್ಪೊಡು. ಸೊ ಅಂಚಾದ್ ಇಪ್ಪುನಾಗ ಇದನ್ನ ಸೆವೆನ್ ಪಾಯಿಂಟ್ ತ್ರೀ ಅತೆ. ಸೊ ಅಂಚಾದ್ ಜಾಸ್ತಿ ಆವರೆಗೋಸ್ಕರ ಇಂಕ್ ಇಂಜೆಕ್ಷನ್ ಕೊರೊಂದಿತ್ತೆರ್. Three days once, alternative days ಪಂಡ ತ್ರೀ ಡೇಸ್ ಒನ್ಸ್ ಪೋದು ಇಂಜೆಕ್ಷನ್ ಪಾಡೊಂದಿತ್ತೆ. ಇಂಜೆಕ್ಷನ್ ಡೈರೆಕ್ಟ್ ಇಂಜೆಕ್ಷನ್ ಕೊರೊಂದಿಜ್ಜಾಂಡ್, ಡ್ರಿಪ್ಸ್ ಮುಖಾಂತರ ಐಕ್ ಇಂಜೆಕ್ಟ್ ಮಲ್ತದ್ ಐತ ಥ್ರೂ ಕೊರೊಂದಿತ್ತೆರ್ ಎಂಕ್. ಸೊ ಸೊ ಅಂಚ ಪೂರ ಆದ್ ಒಂಜಿ four bot four bottles of injection ಪೋಯಿ ಬೊಕ್ಕ ಎನ್ನ ಇತ್ತೆ ಪ್ರೆಸೆಂಟ್ ಗೊತ್ತುಜ್ಜಿ, ಬಟ್ ಲಾಸ್ಟ್ ಚೆಕ್ ಮಲ್ಪುನಾಗ ಏಯ್ಟ್ ಪಾಯಿಂಟ್ ತ್ರೀ ಇತ್ತು. ಖಾಲಿ ಒಂಜೇ ಒಂಜಿ ಪರ್ಸೆಂಟ್ ಜಾಸ್ತಿ ಆದಿತ್ತೀನಿ. ಸೊ ಯಾ, ಆತ್ ಆದಿತ್ತಂಡು. ಐತು ಬೊಕ್ಕ ಎನ್ನ ಬೇಬಿ ಶವರ್ ಬೊಕ್ಕ ಮೆಟರ್ನಿಟಿ ಶೂಟ್ದ ಪ್ಲ್ಯಾನ್ ಇತ್ತೇನೆ. ಸೊ ಹಸ್ಬೆಂಡ್ ಬರ್ಪುನಾರ್ ಇತ್ತೆರ್, ಬಟ್ ಅನ್ಫಾರ್ಚುನೇಟ್ಲಿ ಬರ್ರಾಗ ಆತಜಿ. ಆ ಟೈಮ್ ರಜೆ ಇತ್ತೇನೆ, ಬಟ್ ಈ ಕೆಲವೊಂಜಿ ವಾರ್ ಪನ್ಪುನ ನಡತೊಂದಿತ್ತಿನ ರೀಸನ್ ಹಿಡ್ದು ಅರೆಗ್ ಬರ್ರಗಾತಿಜಿ. ಫ್ಲೈಟ್ ಕ್ಯಾನ್ಸಲ್, ಫ್ಲೈಟ್ ಡಿಲೇ ಅವು ಉಂದು ಪಂದ್ ರೀಸನ್ಸ್ ಹೆವಿ ಆದಿತ್ತನ. ಸೊ ಬರ್ರಗಾತಜಿ.
ಅಂಚಾದ್ ಪೂರ ಯಾನೆ ತೂವೊನೊಡಿತ್ತಿನ ಅಂಚಾದ್ ಅವೆತ ಓಲ ವ್ಲಾಗ್ಸ್ ಎಂಕ್ ಮಲ್ಪರ ಆತಿಜ್ಜಂಡ್. ಮೆಟರ್ನಿಟಿ ಶೂಟ್ದ ಫೋಟೋಸು ಕ್ಲಿಪ್ಪಿಂಗ್ಸ್ ಕೆಲವು ದೆತ್ತದಿತ್ತನ ಉಂಡು. ಸೊ ಅವೆನ್ ಯಾನ್ ನೆಟ್ ಅಟ್ಯಾಚ್ ಮಲ್ಪುವೆ. ಸೊ ಐತ ಬೊಕ್ಕ ಸೀಮಂತದ ವೀಡಿಯೋನು ಯಾನ್ ಎನ್ನ ಕನ್ನಡ ಯೂಟ್ಯೂಬ್ ಚಾನಲ್ಡ್ ಪಾಡ್ದಿಪ್ಪೆ. ಅವೆನ್ ಯಾನ್ ಐತ ಲಿಂಕ್ನ್ ನೆಟ್ಟಲ ಪಾಡ್ ಪಾಡುವೆ, ನಿಕಲ್ ಪೋದು ತೂವೊಲಿ ಅವೆನ್. ಸೀಮಂತದ ವ್ಲಾಗ್ ಪಂಡ ಕಂಪ್ಲೀಟ್ ವೀಡಿಯೋಸ್ ಏನ ವಿಡಿಯೋಗ್ರಾಫರ್ ಪಾಡ್ದಿ ಮಲ್ತಿಪ್ಪೆರ್, ಎಂಕ್ ಕಡಪುಡ್ದಿಪ್ಪೆರ್. ಸೊ ಅವೆನೇ ಯಾನ್ ನೆಟ್ ಅಪ್ಲೋಡ್ ಮಲ್ಪೆ. ಸೊ ಫಂಕ್ಷನದ ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಕ್ಲೆಗ್ ತೂವರ ತಿಕ್ಕುಂಡು. ಯಾ, ಆತೆ ವಿಷಯ. ಸೊ ಕ್ಲಿಪ್ಪಿಂಗ್ಸ್ ಪಾಡುವೆ, ತೂಲೆ ಎಂಚ ಇತ್ತನ್ ಪಂದ್. ನಿಕ್ಲೆಗ್ ಮಾತೆರೆಗ್ಲ ಆಲ್ರೆಡಿ ಗೊತ್ತುಂಡು ಯಾನ್ ಮೂಡುಬೆಳ್ಳೆದಾಲು, ಬೆಳ್ಳೆ ಊರುದಾಲ್ ಪಂದ್. ಸೊ ಬೆಳ್ಳೆಡೆ ಒಂಜಿ ಬೆಳ್ಳೆ ಹೆರಿಟೇಜ್ ರೆಸಾರ್ಟ್ ಆ್ಯಂಡ್ ಫಾರ್ಮ್ಸ್ ಪನ್ಪುನ ಒಂಜಿ ಮಲ್ಲ ರೀತಿಯಾದ ರೆಸಾರ್ಟ್ ಒಂಜಿ ಓಪನ್ ಆತನ. ಆಲ್ಮೋಸ್ಟ್ ಒಂದು ಓಪನ್ ಆದ್ ತ್ರೀ ಟು ಫೋರ್ ಮಂತ್ಸ್ ಆತಂಡ್. ಮಸ್ತ್ ಪಂಡ ಮಸ್ತ್ ಲಾಯ್ಕ್ ಉಂಡು. ಎನ್ನ ಮೆಟರ್ನಿಟಿ ಫೋಟೋಶೂಟ್ ಮಲ್ಪಾರ ಎಂಕ್ ಮಸ್ತ್ ಲಾಯ್ಕ್ ಆಂಡ್ ಮುಲ್ಪ. ಆ್ಯಂಡ್ ಕೈತಲ್ ಆದಿತ್ತಂಡ್, ಎಂಕ್ ಒಂಚೂರು ಕನ್ವೀನಿಯಂಟ್ ಆಂಡ್ ಉಂದು ಪ್ಲೇಸ್. ಅಂಚನೆ ಮಸ್ತ್ ಕಮ್ಮಿ ಪ್ರೈಸ್ಡ್ಲ ಉಂಡು. ಎರೆಗಾಂಡಲ ಫ್ಯೂಚರ್ಡ್ ಪ್ರೀ ವೆಡ್ಡಿಂಗ್ ಶೂಟ್ ಆವಡ್, ಮೆಟರ್ನಿಟಿ ಶೂಟ್ ಆವಡ್, ಒವ್ವೇ ರೀತಿಯಾದ ಫೋಟೋ ಶೂಟ್ಸ್ ಮಲ್ಪರ ಇತ್ತಂಡ ಈ ಪ್ಲೇಸನ್ ಪ್ರಿಫರ್ ಮಲ್ಪೊಲಿ. ಅಂಚನೆ ಪಾರ್ಟೀಸ್ಗ್, ಗೆಟ್ ಟುಗೆದರ್ಗ್ ಆವಡ್, ಸ್ಟೇ ಮಲ್ಪರ ಒವ್ವಾಂಡ ಪ್ಲೇಸ್ ಎಡ್ಡೆ ಬೋಡು ಪಂದಿತ್ತುಂಡ ನಿಕುಲು ಈ ಪ್ಲೇಸನ್ನು ಪ್ರಿಫರ್ ಮಲ್ಪೊಲಿ. ಮಸ್ತ್ ಲಾಯ್ಕ್ ಉಂಡು. ಬೆಳ್ಳದಕ್ಲೆ ಗೊತ್ತಿಪ್ಪು, ಕೆಲವರೆ ಗೊತ್ತುಜ್ಜಾದಿಪ್ಪು. ಇಜ್ಜಿ ನಿಯರ್ ಬೈ ಉಡುಪಿ ಪ್ಲೇಸ್, ಬ್ಯಾಂಗ್ಳೂರ್ ದಕ್ಲೆಗ್ಲ ಮಸ್ತ್ ಜನಕ್ ಗೊತ್ತಿಪ್ಪು, ಇಜ್ಜಿ ಗೊತ್ತಿಜ್ಜಂದೆಲ ಇಪ್ಪು. ಸೊ ಎನ್ನ ಒಂಜಿ ವ್ಲಾಗ್ ಮುಖಾಂತರ ಮಾತೆರೆಗ್ಲ ಗೊತ್ತಾವಡ್ ಪಂದ್ ಯಾನ್ ಪನೊಂದುಲ್ಲೆ. ಎರೆಗಾಂಡಲ ಮುಕುಲ್ನ ಡೀಟೇಲ್ಸ್ ಬೋಡಿತ್ತುಂಡ ಎನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ಡ್ ಪಾಡ್ದಿಪ್ಪೆ, ನಿಕುಲು ಪೋದು ಚೆಕ್ ಮಲ್ಪೊಲಿ. ಇಜ್ಜಿ ನಿಕ್ಲೆಗ್ ಇನ್ಸ್ಟಾಗ್ರಾಮ್ ಡ್ಲ ಬೋಡಿತ್ತುಂಡ ಚೆಕ್ ಮಲ್ಪೊಲಿ. ಇನ್ಸ್ಟಾಗ್ರಾಮ್ ಬೆಳ್ಳೆ ಹೆರಿಟೇಜ್ ಪಂದ್ ಪಾಂಡ ನಿಕ್ಲೆಗ್ ಅಕಲ್ನ ಪೇಜ್ ತಿಕ್ಕುಂಡು. ಐಟ್ ನಿಕುಲು ಅಕಲ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆವಡ್, ಏನ ಬೋಡಿತ್ತುಂಡ ನಿಕ್ಲೆಗ್ ಏನ ಇನ್ಫಾರ್ಮೇಷನ್ ಬೋಡು, ನಿಕುಲು ಅಕಲ್ನ ಪಾತೆರ್ದ್ ತೂವೊಲಿ ಬೋಡಿತ್ತುಂಡ. ಸೊ ಪ್ಲೇಸ್ ತೂವರೆ ಮಸ್ತ್ ಲಾಯ್ಕ್ ಉಂಡು. ಎಂಕಲ್ನ ಒಂಜಿ ದುಂಬುದ ಕಲ್ಚರ್ ದ ವ್ಯೂಸ್ ಆವಡ್ ಅವು ಪೂರ ಉಂಡು. ಲೈಕ್ ಒಂಜಿ ಟ್ರೆಡಿಷ್ನಲ್ ರೀತಿಡ್ಲ ಉಂಡು. ತೂವೊಡುಲಿ ತೂವೊಲಿ ಯಾನಿತ್ತೆ ಕುಲ್ಲುದೆ ತೂಲೆ, ಆ ಒಂಜಿ ರೂಮ್ ತೂಲೆ, ಫುಲ್ ಮರಟೆ ಮಲ್ತಿನಿ, ಮಸ್ತ್ ಲಾಯ್ಕ್ ಉಂಡು ಅವು ರೂಮ್ಲ. ಬೊಕ್ಕ ಬಾಕಿದ ರೂಮ್ ಏನ್ ಅಕುಲು ಕಟ್ಟುದೆರ್ ತೂಲೆ, ಇಟ್ಟಿಗೆ ಯೂಸ್ ಮಲ್ತುದು. ಬೊಕ್ಕ ದುಂಬುದ ಕಾಲಡ್ ನಿಕ್ಲೆಗ್ ಗೊತ್ತಿಪ್ಪು, ಮಣ್ಣ್ ಬೊಕ್ಕ ಬೆಲ್ಲ ಪಾಡ್ದು ಐತ ಒಂಜಿ ಮಿಶ್ರಣಡ್ ಇಲ್ಲ್ ಪೂರ ಕಟ್ಟೊಂದಿತ್ತೆರ್ಗೆ. ಸೊ ಅಂಚ ಆ ಒಂಜಿ ಫಾರ್ಮೆಟ್ ಮೊಕುಲು ಅಲ್ಪದ ರೂಮ್ಸ್ ಪೂರ ಕನ್ಸ್ಟ್ರಕ್ಷನ್ ಮಲ್ತುದೆರ್. ಮಸ್ತ್ ಲಾಯ್ಕ್ ಉಂಡು, ಮಸ್ತ್ ತಂಪುಂಡು. ಎರೆಗಾಂಡಲ ನಿಕ್ಲೆಗ್ ಆವಡ್ ಇಜ್ಜಿ ನಿಕಲ್ನ ಫ್ರೆಂಡ್ಸ್ ದೂರದಕುಲು ಬರ್ಪೆರ್, ಇಜ್ಜಿ ಫ್ಯಾಮಿಲಿ ದಕುಲು ಬರ್ಪೆರ್, ಉಂತರ ಜಾಗ ಬೋಡು, ಇಜ್ಜಿ ಒಂಜಿ ದಾಲ ಈವೆಂಟ್ಸ್ ಮಲ್ಪರ ಆವಡ್, ಒಂಜಿ ಎಡ್ಡೆ ಪ್ಲೇಸ್ ಬೋಡು ಪಂದಿತ್ತ ನಿಕುಲು ಈ ಪ್ಲೇಸ್ ನ್ ರೆಫರ್ ಮಲ್ಪೊಲಿ. ಮಸ್ತ್ ಲಾಯ್ಕ್ ಉಂಡು. ಅಂಚನೆ ನಿಕುಲು ಔಟ್ಡೋರ್ ಗೇಮ್ಸ್ ಅಲ ನಿಕುಲು ಪಂಡ ಗೆಟ್ ಟುಗೆದರ್ ಟೈಮ್ ಡ್ ನಿಕ್ಲೆಗ್ ಒಂಜಿ ಎಂಟರ್ಟೈನ್ಮೆಂಟ್ ಬೇಸ್ಡ್ ಬೋಡು ಪಂದಿತ್ತುಂಡಲ ನಿಕ್ಲೆಗ್ ಮಸ್ತ್ ಎಡ್ಡೆ ಪ್ಲೇಸ್ ಉಂಡು ಮುಲ್ಪ ಗೊಬ್ಬರಲ. ಆಂಡ್ ಸ್ವಿಮ್ಮಿಂಗ್ ಪೂಲ್ ಉಂಡು, ರೈನ್ ಡ್ಯಾನ್ಸ್ ಉಂಡು. ಸೊ ಈ ಪೂರ ಈವೆಂಟ್ಸ್ ದಾಲ ಮಲ್ಪರೆ ಇತ್ತುಂಡ ನಿಕ್ಲೆಗ್ ಗಮ್ಮತ್ ಮಲ್ಪೊಡು, ನಿಕ್ಲೆಗ್ ಜಾಲಿ ಮಲ್ಪೊಡು ಪಂದಿತ್ತುಂಡ ಈ ಪ್ಲೇಸ್ ಮಸ್ತ್ ಲಾಯ್ಕ್ ಉಂಡು. ಸ್ವಿಮ್ಮಿಂಗ್ ಪೂಲ್ ಮಸ್ತ್ ಲಾಯ್ಕ್ ಉಂಡು, ಪ್ಲೇಸ್ ಮಸ್ತ್ ಎಡ್ಡೆ ಉಂಡು. ಅಂಚನೆ ಗೋಶಾಲೆ ಉಂಡು ಇಂದೇ ಪ್ಲೇಸ್ ಡ್. ಎರೆಗಾಂಡ ತೂವೊಡು ಮಲ್ಪೊಡು ಪಂದಿತ್ತುಂಡ ಒರ ಇಂಚನೆ ಒಂಜಿ ಒಂಜಿ ರೌಂಡ್ ತೂದು ಬಲೆ ಎಂಚ ಉಂಡು ಪಂದ್ ನಿಕ್ಲೆಗ್ಲ ಗೊತ್ತಾಪುಂಡು. ಐದ್ ಬೊಕ್ಕ ನಿಕುಲು ಪೋದು ಬುಕಿಂಗ್ ಮಲ್ಪೊಲಿ. ಎಂಕುಂತು ಮಸ್ತ್ ಲಾಯ್ಕ್ ಆಂಡ್ ಮುಲ್ಪ ಬತ್ತುದು. ಎಂಕ್ ಇಷ್ಟ ಆಂಡ್ ಈ ಪ್ಲೇಸ್ ಲ. ಎಡ್ಡೆ ಎನ್ನ ಒಂಜಿ ಏನ ವೈಬ್, ಎಂಕ್ ಒಂಜಿ ಎಡ್ಡೆ ವೈಬ್ ಬರೊಂದಿತ್ತುಂಡು. ಎನ್ನ ಮೂಡ್ ಸರಿ ಇಜ್ಜಾಂಡ್, ಆ ಒಂಜಿ ರೀಸನ್ಗೋಸ್ಕರ ಫೋಟೋಶೂಟ್ ಮಲ್ಪರೆಗ್ಲ ಇಂಟ್ರೆಸ್ಟ್ ಇಜ್ಜಾಂಡ್. ಬಟ್ ಸ್ಟಿಲ್ ಈ ಪ್ಲೇಸ್ ಬತ್ತ್ ಬೊಕ್ಕ ಒಂಚೂರು ಖುಷಿ ಆಂಡ್ ಎಂಕ್ ತೂದು ಪೂರ. ಈತ್ ಕೈತಲ್ಡ್ ಎಂಕ್ಲೆಗ್ ಒಂಜಿ ಎಡ್ಡೆ ರೆಸಾರ್ಟ್ ಉಂಡತೆ, ಜನ ಮಸ್ತ್ ಬೇತೆ ಬೇತೆ ಕಡೆಕ್ ಪೋವೊಡಿತ್ತುಂಡು, ದೂರ ದೂರ ಪೋವೊಡಿತ್ತುಂಡು. ಮುಲ್ಪನೆ ಕೈತಲ್ಡ್ ತಿಕ್ಕುಂಡತ, ಅಂಚ ಮಸ್ತ್ ಖುಷಿ ಆಂಡ್ ಎಂಕ್. ತೂಲೆ ಎಂಚ ಉಂಡು ಪಂದ್, ಮಸ್ತ್ ಇಷ್ಟ ಆಂಡ್ ಎಂಕ್. ಮಸ್ತ್ ಎಡ್ಡೆ ಎಡ್ಡೆ ಫೋಟೋಸ್ ಬೈದುಂಡು. ಎಂಕ್ ಮಸ್ತ್ ಖುಷಿ ಆಂಡ್. ಫೋಟೋಗ್ರಾಫರ್ ಎಂಕಲ್ನ ಊರುದ ಶಿರ್ವದ ಪಿಂಕಿ ಸ್ಟುಡಿಯೋ ಪಂದ್ ಗೊತ್ತಿಪ್ಪು, ರಾಜ್ ಮೇರ್ ಮಲ್ತಿನಿ. ಮಸ್ತ್ ಲಾಯ್ಕ್ ಬೈದುಂಡು ಫೋಟೋಸ್ಲ. ಫೋಟೋಸ್ ಕೆಲವೊಂಜಿ ಕಡಪುಡ್ದೆರ್ ಆಲ್ರೆಡಿ. ಸೊ ಯಾ,
ಸೊ ತೂಯರತೆ ಎಂಚ ಪೂರ ಆಂಡ್ ಪಂದ್ ಮೆಟರ್ನಿಟಿ ಶೂಟ್. ಸೊ ಯಾ, ಇನಿತ್ತ ವ್ಲಾಗ್ ಈತೆ. ಏರ್ ಪೂರ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ, ಏರ್ ಪೂರ ಎನ್ನ ಚಾನಲ್ ಫಾಲೋ ಮಲ್ತೊಂದುಲ್ಲರ, ದಯಮಲ್ತದ ಎನ್ನ ವೀಡಿಯೋಸನ್ನು ತೂಲೆ, ಲೈಕ್ ಮಲ್ಪುಲೆ, ಅಂಚನೆ ದಾಲ ಕಮೆಂಟ್ಸ್ ಇತ್ತನ ಮಲ್ಪುಲೆ. ಆಯ್ನಾತೆ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಕುಲೊಟ್ಟುಗು ಎನ್ನ ಯೂಟ್ಯೂಬ್ ಚಾನಲ್ದ ಬಗ್ಗೆ ಪನ್ಲೆ, ಆಯ್ನ ಶೇರ್ ಮಲ್ಪುಲೆ. Thank you for watching. Bye bye.